ತಗೊಳ್ಳಿ ಸರ್ ರಿಮೋಟು, ನೀವು ರಿಲೀಸ್ ಮಾಡಿ ಸರ್.
ಒಬ್ಬ ಗುರು ಹಿಂದೆ.
ಹಾಂ, ಓಕೆನಾ?
ಹಾಂ, ಓಕೆ ಸರ್.
ಓ ಸೂಪರ್.
ಹಂಗೆ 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 ಸರ್, ಹಂಗೆ
ಸರ್, ಹಂಗೆ ಇರಲಿ.
ತಾಳಿ, ಅದ್ರ ಕಾಲು ಕೆಳಗೆ ಇಟ್ಬಿಡು.
ಲೈಟ್ಸ್ ಹಾಕಿ, ಲೈಟ್ಸ್ ಹಾಕಿ.
ಲೈಟ್.
ಲೈಟ್ ಲೈಟ್.
ಗುರು, ಏನು ಚೂರು ರೈಟ್ ಮಾಡ್ಕೊ ಗುರು ಹಿಂದೆ.
ಲೈಟ್ ಹಾಕೋಣ.
ಲೈಟ್ ಹಾಕಿ.
ಕೂತಿರೋದು ಹೆಚ್ಚು.
ಕೂತಿರೋದೇ ಹೆಚ್ಚು.
ಕಾಣಿಸ್ಬೇಕಾ ಅದು? ಆಚೆ ಬರ್ಬೇಕಾ?
ಓಕೆ ಓಕೆ
ಸ್ವಲ್ಪ
ಎಲ್ಲೋಡು.
ಸ್ವಲ್ಪ.
ಹಾಂ, ತಾಳಿ ತಾಳಿ, ಅದು ಕಾಲು ಕೆಳಗೆ ಇಟ್ಬಿಡು.
ಅಷ್ಟೇ. ಹಾಂ, ಕಾಣಿಸ್ತದೆ.
ಹಾಂ, ನೀವಿಬ್ರಿಗೆ.
ಹಾಂ.
ಹಂಗೆ ಹಂಗೆ.
ದೃಶ್ಯ ಮಾಧ್ಯಮದವರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಹೃದಯಪೂರ್ವಕ
ರವೀಣ, ಸ್ವಲ್ಪ ಆಡಿಯೋ.
ವಂದನೆಗಳು. ಈ ಚಿತ್ರದ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಕಾರ್ಯನಿರ್ವಹಿಸಿರುತ್ತೇನೆ.
ಸಿನಿಮಾ ಬಗ್ಗೆ.
ಈ ಚಿತ್ರವನ್ನು ನಿರ್ಮಾಣ ಮಾಡುವಾಗ ಹಲವಾರು ಘಟನೆಗಳು, ದುರಂತರವಾಗಿ ಬಂದಂಥ ಘಟನೆಗಳನ್ನು ಹೇಳಲು ವಿಚಿತ್ರವಾಗಿರುತ್ತದೆ. ದೃಶ್ಯವನ್ನು ಸೂಟ್ ಮಾಡುವಾಗ ಕೆಲವು ಅನೈತಿಕವಾದ ಘಟನೆ ಆತ್ಮದ ರೂಪದಲ್ಲಿ ಬಂದು ನಮಗೆ ಕಾಣಿಸಿಕೊಂಡು ಹಲವಾರು ತೊಂದರೆಗಳಾಗಿ ನಮಗೆ ಇಡೀ ಚಿತ್ರ ಪ್ರಾರಂಭದಿಂದ ಕೊನೆಯ ಹಂತದವರೆಗೂ ಹಲವಾರು ತೊಡಕುಗಳು, ತೊಂದರೆಗಳು ಆಗಿರುತ್ತವೆ. ಆದರೂ ಕೂಡ ಅದನ್ನೆಲ್ಲನೂ
ಮಾತಾಡಿ ಸರ್, ಮಾತಾಡಿ.
ನಿಭಾಯಿಸಿಕೊಂಡು ಕಾರ್ಯವನ್ನು ಮಾಡಿ ಚಿತ್ರವನ್ನು ಪೂರ್ಣ ಮಾಡಿರುತ್ತೇವೆ. ಯಾಕೆಂದರೆ ನನಗೆ ಸ್ವಲ್ಪ ಶ್ಲೋಕ ಆಗಿರೋದ್ರಿಂದ ಸ್ವಲ್ಪ ಮಾತುಗಳು ಸ್ವಲ್ಪ ಅದರಿಂದ ಸಂಸ್ಕಬೇಕು.
ಪರವಾಗಿಲ್ಲ, ಪರವಾಗಿಲ್ಲ. ತೊಂದ್ರೆ ಇಲ್ಲ, ಮಾತಾಡಿ. ಹೆಂಗಾಗುತ್ತೆ?
ಎಷ್ಟಾಗುತ್ತೆ ಅಷ್ಟು.
ಅದರ ಜೊತೆಯಲ್ಲಿ ನಮ್ಮ ನಾಯಕ ಮತ್ತು ನಾಯಕಿ ಮತ್ತು ಸಹ ಕಲಾವಿದರೆಲ್ಲ ನಮಗೆ ಸಹಕಾರವನ್ನು ಕೊಟ್ಟು ಜೊತೆಯಲ್ಲಿ ಸಹಕರಿಸಿರುತ್ತಾರೆ.
ಯಾವಾಗ ಶೂಟಿಂಗ್ ಎಲ್ಲ ಮಾಡಿದ್ದು?
3 ವರ್ಷ ಆಯಿತು ಸರ್.
ಬೇರೆ ಯಾರು ಇದೆ ಸರ್ ಆರ್ಟಿಸ್ಟ್?
ಸರ್, ಕಳ್ಳನಾಯಕ ಇದ್ದಾರೆ, ಮತ್ತು ತಾಯಿ ತಂದೆ ಪಾತ್ರದವರು ಇಲ್ಲೇ ಇದ್ದಾರೆ, ರಾಧಮ್ಮ ಅಂತ ಅವರೆಲ್ಲ, ಮತ್ತು ನಾಯಕ ಮತ್ತು ನಾಯಕಿಯರು, ಇನ್ನು ಸಹ ಕಲಾವಿದರಿದ್ದಾರೆ.
ಸಾಂಗ್ಗಳು ಏನಾದ್ರು ಸಾಂಗ್ಗಳು ಎಷ್ಟಿದೆ?
ಸರ್, ಡ್ಯಾನ್ಸ್ ಮಾಸ್ಟರ್ ಆಗಿ ನಮ್ಮ ಜಗ್ಗಣ್ಣವರಿದ್ದಾರೆ, ಫೈಟ್ ಮಾಸ್ಟರ್ ಆಗಿ ನಮ್ಮ ಇವರು ಯಾರು ಜಗ್ಗಣ್ಣ?
ಸೋಮಣ್ಣ ಅಂತ ಸರ್.
ಸೋಮಣ್ಣ ಅಂತೇಳಿ.
ಮರ್ತೋಗ್ಬಿಟ್ಟಿದ್ದಾರೆ, ಹೇಳಿ ಸರ್.
ಪ್ರಚಾರಕ್ಕಾಗಿ ಏನೇನು ತಗೊಂಡಿದ್ದೀರಾ? ಫಂಕ್ಷನ್ ಪ್ರಚಾರ ಮಾಡ್ಲಿಕ್ಕೆ ಏನೇನು ಹಾಕಿದ್ರೆ ಹಮ್ಮಿಕೊಂಡಿದ್ದೀರಾ?
ಸರ್, ಈಗ ತಮ್ಮ ಮಾಧ್ಯಮದ ಮುಖಾಂತರವಾಗಿ ತಮ್ಮ ಸಹಕಾರಗಳ ಜೊತೆಗೆ ನಾನು ಎಲ್ಲ ಮಾಡಬೇಕು ಅಂತಿದ್ದೀನಿ ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ ಎಷ್ಟು ದಿನ ಆಯಿತು ಶೂಟಿಂಗ್?
ಸರ್, ಗೋಪಾಲಪುರ ಅಂತೇಳಿ HD ಕೋಟೆ ಹತ್ರ ಹತ್ರ ಹೆಚ್ಚು ಕಡಿಮೆ ಒಂದು 40 ದಿನ ಆಯಿತು ಸರ್ ಶೂಟಿಂಗ್.
ಎಷ್ಟು ಥಿಯೇಟರ್ ರಿಲೀಸ್ ಮಾಡಬೇಕು ಅಂತ ಇದೆ?
ಸರ್, ಈಗ ಸದ್ಯಕ್ಕೆ ಈಗ ನಾಳೆ ಈಗ 29ಕ್ಕೆ ಒಂದು 5ರಿಂದ 10 ಥಿಯೇಟ್ರ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ಸರ್.
ಹಾಂ, ಕೊಡಿ, ಹೀರೋ ಕೊಡಿ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ವಂದನೆಗಳು. ಆ್ಯಕ್ಚುಲಿ ನಾನು ತೆಲುಗು ಓದಿರೋದು, ಮುಲ್ಬಾಗಲಲ್ಲಿ ಹುಟ್ಟಿದ್ದು ನಾನು, ನಂಗಲಿಯಲ್ಲಿ. ತೆಲುಗು ಓದಿರೋದ್ರಿಂದ ನನಗೆ ಸ್ವಲ್ಪ ಕನ್ನಡ ಸ್ವಲ್ಪ ಇದಾಗುತ್ತೆ, ನನ್ನ ಅದೊಂದು ರಿಕ್ವೆಸ್ಟ್ ಇರಲಿ. ಸೊ ನನಗೆ ಸಿನಿಮಾ ಬಗ್ಗೆ ತುಂಬ ಮಾಡಬೇಕು ಅಂತ ಚಿಕ್ಕ ಹುಡುಗನಿಂದನೇ ನಮ್ಮ ತಾಯಿ ನನಗೆ ಡ್ರಾಮಾ ಅದು ಇದು ಅಂತ ಹೇಳಿ ಪುಷ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ಓದ್ಕೊತಾನೆ ಡ್ರಾಮಾಗಳು ಅದು ಇದು ಮಾಡ್ಕೊಂಡು ಬಂದಿದ್ದೆ. ಸೊ ನಾನು ಫಸ್ಟ್ ಸಿನಿಮಾ ಅಂತ ಒಂದು ತಮಿಳಲ್ಲಿ ಜಿತನ್ 2 ಅಂತ ಮಾಡಿದ್ದೆ. ಅದು 2016 ರಿಲೀಸ್ ಆಯಿತು. ಆನಂತರ ಒಂದು ಚೆನ್ನಾಗಿ ಓಡುತ್ತಲ್ಲಿ ಮಿಸ್ಟರ್ ಜಿತನ್ ರಮೇಶ್ ನಾನು ಒಂದು ಮೇನ್ ರೋಲಲ್ಲಿ ಮಾಡಿದ್ವಿ ಅದು. ಸೊ ನಾನು ಇಲ್ಲೇ ಇರೋದ್ರಿಂದ ನಾನು ಸೆಟ್ಲ್ ಆಗಿದ್ದು, ಓದಿದ್ದು ಚಿತ್ತೂರಲ್ಲಿ, ಬಟ್ ನಾನು ಸೆಟ್ಲ್ ಆಗಿದ್ದು ನನ್ನ ಮನೆಯಲ್ಲಿ ಭಾಷೆ ಮಾತಾಡೋದು ಎಲ್ಲನೂ ಕನ್ನಡನೇ. ಸೊ ಅದರಿಂದ ನಾನು ಅಲ್ಲಿಗೆ ಹೋಗೋದು ಬೇಡ ಅಂತ ಇಲ್ಲೇ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದೀನಿ. ನಂದು ಈಗ 4 ಸಿನಿಮಾ ರೆಡಿ ಆಗಿದೆ. ಒಂದು ಎಂದು ನಿನ್ನ ನೋಡುವೆ ಅಂತ, ಇನ್ನೊಂದು FIR 626 ಅಂತ ವಿಜಯ ರಾಘವೇಂದ್ರ ಅವರು ನಾನು ಮಾಡಿದ್ದೀನಿ, ಇನ್ನೊಂದು ವಿಚಾರಣೆ ಅಂತ ಮಾಡಿದ್ದೀವಿ. ಇದು ಆತ್ಮತಲನ ಅಂತ ಬಿಫೋರ್ ನಾನು 16 ಬಿಫೋರ್ ಇದನ್ನು ಮಾಡಿದ್ದೆ ಸರ್ ಜೊತೆಯಲ್ಲಿ. ಅವಾಗ ಇವರು ಸ್ಟೋರಿ ಹೇಳುವಾಗ ನನಗೆ RR movie, ನನ್ನ RR movie, so ಅದರಲ್ಲಿ ನನಗೆ ಆ್ಯಕ್ಷನ್ ಬೇಕು ಅಂತ ಹೇಳಿದೆ. ಅವರು ಏನಿದೆ ಅದೇ ಸ್ಟೋರಿ ಅಂತ, ಇದೊಂದು ಮೈಸೂರಲ್ಲಿ ನಡೆದಿರುವಂಥ ನಿಜವಾದ ಒಂದು ಘಟ್ಟ ಅಂತ ಇಲ್ಲಿ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದರು. ಸರಿ ಓಕೆ ಅಂತ ನಾನು ಸ್ಟಾರ್ಟ್ ಮಾಡಿದ್ದೆ. ಆ್ಯಕ್ಚುಲಿ ಇದ್ರ ಮುಂದೆ ಇದ್ರದ್ದು ಹೀರೋ ಎಲ್ಲ ಅದು ಅವ್ರು ಹೇಳಿದ್ರಲ್ಲ ಸ್ವಲ್ಪ ಏನೇನೋ ಘಟನೆಲ್ಲ ಆಗಿದೆ ಅಂತ. ಸೊ ಅವರು ಆ ಹೀರೋ ಆಕ್ಸಿಡೆಂಟಲ್ಲಿ ತೀರೋಗಿದ್ದಾರೆ, ಅದನ್ನು ನನಗೆ ಹೇಳಿಲ್ಲ ಇವರು. ಸೊ ಹೇಳಿದರೆ ನಾನು ಬಹುಶಃ ಮಾಡ್ತಾ ಇರಲಿಲ್ಲ, ಭಯ ಆಗ್ತಾ ಇತ್ತು. ಸೊ ಕಂಪ್ಲೀಟ್ ಶೂಟಿಂಗ್ ಎಲ್ಲನೂ 40 ಡೇಸ್ ನಾವು ಕಂಪ್ಲೀಟ್ ಅಲ್ಲಿ ಗೋಪಾಲ್ಪುರ,
ಸುತ್ತಮುತ್ತ
ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಎಲ್ಲ ಮಾಡಿದ್ವಿ. ಅಲ್ಲೇ ಇದ್ದು 40 ಡೇಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಸೊ ಸ್ಟೋರಿ ಬಗ್ಗೆ ಹೇಳಬೇಕು ಅಂದರೆ ಆತ್ಮತಲನ್ ಅಂತ ಈ ಮೂವಿ ಸ್ಟೋರಿ ನಿಮಗೆ ಸ್ಟೋರಿ ಬಗ್ಗೆ ಹೇಳ್ಬೋದು ಸ್ವಲ್ಪ.
ಖಂಡಿತ.
ಸೊ ಇದರಲ್ಲಿ ನಾನು ನಾಯಕ ನಟನಾಗಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ರೈತ ಕುಟುಂಬದಲ್ಲಿ ಬಡವರು, ಬೇಸಿಕ್ಲಿ ಬಡ ವಿಲೇಜಲ್ಲಿ ಒಂದು ಬಡವರು ಏನಿರ್ತಾರೋ, ಇದು ವಿಲೇಜಲ್ಲಿ ಇರೋ ಎಲ್ಲರಿಗೂ ಲೈಕ್ ಆಗುತ್ತೆ ಈ ಮೂವಿ. ಯಾಕಂತ ಹೇಳಿದ್ರೆ ಅಲ್ಲಿರೋ ಜನ, ಅಲ್ಲಿರೋ ಸಿಚುವೇಶನ್ಸ್ ಇದೇ ಥರ ಇರುತ್ತೆ. ನಮ್ಮ ಸಿನಿಮಾಲಿ ಏನಿದೆಯೋ ಇದೇ ಥರ ಇರುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮಪ್ಪ ನಮ್ಮಮ್ಮ ನನ್ನ ತುಂಬ ಕಷ್ಟದಿಂದ ಓದಿಸ್ತಾರೆ. ಓದಿಸಾದ್ಮೇಲೆ ಕೆಲಸ ಸಿಕ್ಕಲ್ಲ.
ಸೊ ಅದಕ್ಕೆ ನಮ್ಮ ತಾಯಿ ತಂದೆಯವರು ನನ್ನ ಎಲ್ಲ ಕಡೆ ಟ್ರೈ ಮಾಡಿ ಅಂತಾರೆ. ಅವರಿಗೆ ದೇಶಭಕ್ತಿ, ಅವರಲ್ಲಿರೋ ದೇಶಭಕ್ತಿ ತುಂಬ ಇರುತ್ತೆ ನಮ್ಮ ತಾಯಿ ತಂದೆಗೆ. ಹಾಗಾಗಿ ನನ್ನ ಮಿಲ್ಟ್ರಿಯಲ್ಲಿ ಜಾಬ್ಗೆ ಸೇರ್ಕೊಳ್ಳಿ ಅಂತ ನನ್ನ ಕಲಿಸ್ತಾರೆ. ನಾನು ಅಪ್ಲೈ ಮಾಡ್ತೀನಿ, ನನಗೆ ಜಾಬ್ ಸಿಕ್ಕುತ್ತೆ. ಸೊ ಆನಂತರ ಒಂದು ಲವ್ ಆಗುತ್ತೆ ನನಗೆ. ಅದಾದಮೇಲೆ ನಾನು ಮಿಲ್ಟ್ರಿಗೆ ಹೋಗ್ತೀನಿ. ಮಿಲ್ಟ್ರಿಗೆ ಹೋಗಿ ಬರೋಷ್ಟೊರೆಗೆ ಅಲ್ಲಿ ಅಪ್ಪ ಅಮ್ಮ ತೀರೋಗಿರ್ತಾರೆ. ನನ್ನ ಮತ್ತೆ ಕರೆದು ನಮ್ಮ ಲವರ್ ಮೀನ್ಸ್ ಹೀರೋಯಿನ್ ಎಲ್ಲರನ್ನ ಸಾಯಿಸಿರ್ತಾರೆ ಆ ಊರಲ್ಲಿ. ಒಂದು ದೊಡ್ಡ ಯಜಮಾನ, ಆ ಊರ ಯಜಮಾನ. ಸೊ ಅದೆಲ್ಲ ನನ್ಗೆ ಗೊತ್ತಾಗತ್ತೆ. ಪ್ಲಸ್ ಅಲ್ಲಿಂದ ನಾನು ಏನು ರಿಟರ್ನ್ ಇದಾಗ್ತೀನಿ. ಸೊ ಆತ್ಮ ಏನೇನು ಮಾಡುತ್ತೆ ನೆಕ್ಸ್ಟ್ ಫ್ಯೂಚರ್, ಇದು ಅದೊಂದು ಕ್ವಶನ್ ಮಾರ್ಕು. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಫೈಟ್ಸು ನಾನು ಆ್ಯಕ್ಷನ್ ಬೇಕು ಅಂತಲೇ 2-3 ಫೈಟ್ ಮೂರು ಫೈಟ್ ಇದೆ ಸಿನಿಮಾ ಅಲ್ಲಿ, 3 ಸಾಂಗ್ ಇದೆ. ಸಿನಿಮಾ ಚೆನ್ನಾಗಿ ಬಂದಿದೆ. ಸೊ ನೀವೆಲ್ಲರೂ ಇದನ್ನು ಕನ್ನಡ ಥಿಯೇಟ್ರಲ್ಲೇ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ.
ಬೇರೆ ಮಾತಾಡಲಿ,
ಬೇರೆ ಮಾತಾಡ್ಬಿಡಿ. ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡಿ ಸರ್. ನಮಸ್ಕಾರ ಎಲ್ಲರಿಗೂ. ಜಗ್ಗು ಅಂತೇಳಿ ಕೊರಿಯೋಗ್ರಫರು. ಈ ಸಿನಿಮಾದಲ್ಲಿ 3 ಸಾಂಗ್ ಇದೆ ಸರ್. 3 ಸಾಂಗ್ ನಾನೇ ಮಾಡಿದ್ದೀನಿ. ಒಂದು ಐಟಮ್ ಸಾಂಗ್ ಇದೆ, ಒಂದು ಹಾರರ್ ಸಾಂಗು, ಮತ್ತು ಡ್ಯೂಯೆಟ್ ಸಾಂಗು, ಮತ್ತು ಇನ್ನೊಂದು ಬಿಟ್ಟಿದೆ. ಇದೊಂದು 3-4 ವರ್ಷದ ಹಿಂದೆ ಮಾಡಿರೋಂಥ ಸಿನಿಮಾ ಇದು. ಕರೋನಾ ಕಾರಣದಿಂದ ನಮ್ಮ ಡೈರೆಕ್ಟರ್ ಸ್ವಲ್ಪ ಅವ್ರಿಗೂ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಸಿನಿಮಾಗೆ. Thank you sir.
ಮೊದಲಿಗೆ ಮಾಧ್ಯಮದವ್ರು ಎಲ್ರಿಗೂ ನನ್ನ ನಮಸ್ಕಾರ. Thank you Krishna sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಹೆಸರು ಗೌರಿ ಅಂತ. ಸೊ ಇದರಲ್ಲಿ ಆತ್ಮ ತಲ್ಲಣ ಮೂವಿಯಲ್ಲಿ ಹಾರರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗೆ ಹಾರರ್ ಮೂವಿ ಅಂದ್ರೇ ತುಂಬಾ ಭಯ, ನಾನೇ ನೋಡಲ್ಲ ಆ್ಯಕ್ಚುಲಿ. ಮತ್ತು
ಕ್ಷಮಿಸಿ, ಯಾಕಂದರೆ ಇವ್ರ ಆರ್ಟಿಸ್ಟ್ನ ನಾನು ಕೃಷ್ಣಪ್ಪ ಅವ್ರು ಕೊಟ್ಟಿದ್ದು ನಾನೇನೆ ಬಂದು ದೆವ್ವದ ಕಾನ್ಸೆಪ್ಟ್ ಇರೋದ್ರಿಂದ ಹೇಳಿದೆ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ದಯವಿಟ್ಟು ಕ್ಷಮೆ ಇರಲಿ.
ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ನನ್ನ ಡೈರೆಕ್ಟರ್ ಆದಂಥ ಕೃಷ್ಣಪ್ಪ ಅವ್ರಿಗೂ, ಹೀರೋ ಆದಂಥ ಕೇಶವ್ ರೆಡ್ಡಿ ಅವ್ರಿಗೂ, ಮತ್ತು ಕೊರಿಯೋಗ್ರಾಫರ್ ಆದಂಥ ಜಗ್ಗು ಮಾಸ್ಟರ್ಗೆ, ಮತ್ತು ಫೈಟ್ ಮಾಸ್ಟರ್ ಸೋಮು ಜಾಕಿ ಸೋಮು ಅವ್ರಿಗೆ ನಮಸ್ಕರಿಸುತ್ತಾ, ಇದರಲ್ಲಿ ಹೀರೋ ತಾಯಿ ಕ್ಯಾರೆಕ್ಟ್ರು ಆತ್ಮ ತಲ್ಲಣದಲ್ಲಿ ಮಾಡಿರೋದು ತುಂಬ ಒಂದು ವಿಭಿನ್ನವಾದ ಪಾತ್ರ ಅಂತ ಹೇಳ್ಬೋದು. ಯಾಕೆಂದರೆ ಮಗ ಅದರಲ್ಲಿ ಯಾವ ಸಿಚುವೇಶನ್ನಲ್ಲಿ ತಂದೆ ತಾಯಿನ ಬಿಟ್ಟು ದೇಶಕ್ಕೋಸ್ಕರ ಅವನು ಹೋಗ್ತಾನೆ, ಮತ್ತು ಅಲ್ಲಿಂದ ಬರೋ ಟೈಮಲ್ಲಿ ಅವನ ಹೆಂಡ್ತಿ ಆಗಲಿ ತಂದೆ ತಾಯಿ ಆಗಲಿ ಅದು ಸತ್ತಿರೋ ಕ್ಯಾರೆಕ್ಟ್ರ್ ನೋಡಿದರೆ ಮತ್ತೆ ಜೀವಂತವಾಗಿ ಅಲ್ಲಿ ಒಂದು ಡೆಡ್ ಬಾಡಿನ ಹೂತಾಕಿ ಅದರಲ್ಲಿ ಬಂದಂಥ ಆತ್ಮ ನಾವು ನಿಜವಾಗ್ಲೂ ಎಷ್ಟೋ ಕಡೆ ಕತೆಗಳಲ್ಲಾಗಲಿ ಅಥವಾ ಡ್ರಾಮಾಗಳಲ್ಲಾಗಲಿ ನಾವು ಒಂದು ಇದರಲ್ಲಿ ನೋಡಿರ್ಬೋದು, ಓದಿರ್ಬೋದು, ಆತ್ಮ ಇದೆಯಾ ಇಲ್ವಾ ಅಂತ ಎಷ್ಟೋ ಸರಿ ನಮ್ಮಲ್ಲಿ ನಾವೇ ಪ್ರಶ್ನೆಗಳನ್ನ ಹಾಕ್ಕೊಳ್ತೀವಿ. ಬಟ್ ಇದರಲ್ಲಿ ನೋಡಿದಾಗ ಈಗ ಇದು 4-5 ವರ್ಷದ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಅಂದಂಗೆಲ್ಲ ಒಂದೊಂದು ಅಡೆತಡೆಗಳು ಬರ್ತಾನೆ ಇದೆ. ಹಂಗಾಗಿ ಈ ಸರಿ ಖಂಡಿತವಾಗ್ಲೂ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡು ನಾವು ನಿಮ್ಮನ್ನು ಕರೆಸಿ ಇದು ಮಾಡಿ ಈ ಥರ ಪತ್ರಿಕೆ ಮುಖಾಂತರನಾದರೂ ಸಿನಿಮಾ ಹೊರ ಹೊಮ್ಮಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ತುಂಬ ಎಷ್ಟು ಎಲ್ಲ ಆರ್ಟಿಸ್ಟ್ಗಳು ಸುಮಾರು ಅಲ್ಲಿ ಒಂದು ತಿಂಗಳು ನಾವು ಯಾವ ಥರ ಕಷ್ಟಪಟ್ಟಿದ್ದೀವಿ ಅಂದ್ರೆ ಅದು ನಮಗೆ ಗೊತ್ತು ಸರ್. ನಿಜವಾಗ್ಲೂ ಸಿನಿಮಾ ಅಂದರೆ ಏನು ಅಂತ ತಿಳ್ಕೋಬೇಕು. ಒಬ್ಬ ಡೈರೆಕ್ಟರ್ ಆದವರು ಅಲ್ಲಿ ಅದಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಕೆಲವೊಂದು ಟೈಮಲ್ಲಿ ಒಂದೊಂದು ಟೈಮ್ಗೂ ಅದನ್ನು ನಾವು ಲೆಕ್ಕ ಹಾಕಬೇಕಾಗುತ್ತೆ. ಸಿನಿಮಾ ಅಂದರೆ ಅಷ್ಟು ಸುಲಭವಾಗಿ ರಿಲೀಸ್ ಮಾಡೋ ಅಂಥದ್ದಲ್ಲ. ಅದರಲ್ಲಿ ಬರೋವಂಥದ್ದೆಲ್ಲ ಕಷ್ಟ ನೋವುಗಳನ್ನ ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಂಡು ಅದೊಂದು ತೆರೆ ಮೇಲೆ ತರಬೇಕು ಅಂತಂದರೆ ತುಂಬ ಪ್ರಾಮಾಣಿಕವಾಗಿ ಇರಬೇಕಾಗುತ್ತೆ ಅಂತ ಅಂದ್ಕೊಳ್ತೀನಿ. ನನಗೆ ತಾಯಿ ಕ್ಯಾರೆಕ್ಟರ್ ಕೊಟ್ಟು ನಾನು ಇದು ಎರಡನೇ ಮೂವಿ ನಾನು ಮಾಡಿರೋದು. ಮೊದಲು ಕಾರಾಬಾದ್ ಮೂವಿ ಅಂತ MS Ravindra ಅವರದ್ರಲ್ಲಿ ಮಾಡಿದ್ದೆ, ಮತ್ತು ಸಾಮ್ರಾಟ ಅನ್ನೋದ್ರಲ್ಲಿ ಹೀರೋಯಿನ್ಗೆ ತಾಯಿ ಕ್ಯಾರೆಕ್ಟ್ರ್ ಮಾಡಿ ಈಗ ಇದು ಮೂರನೇ ಮೂವಿಲಿ ನಾನು ಮಾಡಿರೋ ಅಂಥದ್ದು. ಇದು ಒಳ್ಳೇದಾಗಲಿ, ಈ ಸಿನಿಮಾ ಎಲ್ಲರಿಗೂ ಒಂದು ಸಕ್ಸಸ್ ತರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ನಿಮ್ಮಲ್ಲೂ ಕಳಕಳಿಯಾಗಿ ಕೇಳ್ಕೊತೀನಿ ಸರ್. Thank you.
Hello, ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಮೀಡಿಯಾ. ನನ್ನ ಒಂದು ಕಿರು ಪರಿಚಯ. ನನ್ನ ಹೆಸರು ಅಮೋಲ್ ಗೌಡ ಅಂತ. ನಾನು ಫ್ರಮ್ ಮುಂಬೈಯಿಂದ. ನಾನು ಸಿನಿಮಾ ಸೀರಿಯಲ್ಗಂತಾನೆ ನಾನು ಬಂದಿರೋದು. ನಾನು ಬಂದು ಒಂದು 5 ಇಯರ್ಸ್ ಆಯ್ತು ಬ್ಯಾಂಗ್ಳೂರ್ಗೆ. ಬಂದಾಗ ನನಗೆ ಫಸ್ಟು ನಾನು ಸುಬ್ಲಕ್ಷ್ಮಿ ಸಂಸಾರ ಅಂತ ಸೀರಿಯಲ್ ಮಾಡ್ತಾ ಇದ್ದೆ, ನೆಗೆಟಿವ್ ರೋಲು. ಸೊ ಅವಾಗ ನನಗೆ ಕುಮಾರ್ ಅಂತ ಒಬ್ಬರು ಮೈಸೂರು ಕಡೆಯಿಂದ ಕೊರಿಯೋಗ್ರಾಫರ್ ನನಗೆ ಕಾಲ್ ಮಾಡಿದ್ರು, ಪ್ರೊಡ್ಯೂಸರ್ ಕಡೆಯಿಂದ ಕಾಲ್ ಮಾಡಿ ಒಂದು ಸಾಂಗ್ ಇದೆ, ಐಟಮ್ ಸಾಂಗ್ ಮಾಡ್ಬೋದಾ ಅಂತ. ಆ್ಯಕ್ಚುಲಿ ನಾನು ನೆಗೆಟಿವ್ ರೋಲ್ಗಂತಾನೆ ರೆಡಿ ಆಗಿರೋದು. ಇವಾಗ ನಾನು ವರ್ಕೌಟು 95 kg ಇದ್ದಿದ್ದು ಇವಾಗ 62 ಬಂದು, ಸೊ ನೆಗೆಟಿವ್ ರೋಲ್ಗಂತಾನೆ ನಾನು ಗುರ್ಸ್ಕೋತಾ ಇರೋದು. ಅವರು ಹೇಳಿದಾಗ ವರ್ಷದಲ್ಲಿ ಯಾವುದೇ ಫಸ್ಟ್ ಬಂದಾಗ ಅದನ್ನು ಒಪ್ಕೋಬೇಕಂತೆ, ಫಸ್ಟ್ ವರ್ಕ್ ಬಂದಾಗ. ಸೊ ಅದನ್ನು ಅವ್ರು ರಿಜೆಕ್ಟ್ ಮಾಡಿಬಿಟ್ರೆ ಮತ್ತೆ ವರ್ಷ ಇಡೀ ರಿಜೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಸರಿ ಸರ್ ಆಯಿತು ಮಾಡ್ತೀನಿ, ನನ್ನನ್ನು ನೀವು ಡಾನ್ಸ್ ಎಲ್ಲ ನನಗೆ ಕಲಿಸ್ಬೇಕು, ನನಗೆ ಬರಲ್ಲ ಅಂತ. ಸೊ ಮೈಸೂರಿಗೆ ಕರೆದು ಒಂದಿನ ಫುಲ್ಲು ನನಗೆ ಹೇಳ್ಕೊಟ್ರು. ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದು ನಾನು ಚೆನ್ನಾಗಿ ಮಾಡಿದ್ದೀನಿ. ಅವ್ರು ಇವತ್ತಿಲ್ಲ, ಕರೋನಾದಲ್ಲಿ ತೀರ್ಕೊಂಡಿದ್ದಾರೆ. ಇವರೆಲ್ಲರೂ ಯಾರ್ಯಾರೋ ತೀರ್ಕೊಂಡಿದ್ದಾರೆ ಅಂತ ಅಂದರು, ಮೂವಿಯಲ್ಲಿ ಏನೋ ಸಮಥಿಂಗ್ ಇದೆ ಅಂತ. ಸೊ I think ನಾನು ಇವಾಗ ಅನ್ಕೋತೀನಿ ಅದರಿಂದನೇ ಆಗಿರ್ಬೋದು ಅಂತ. ಸೊ ನನಗೆ ಕೋರಿಯೋಗ್ರಾಫ್ ಮಾಡಿದವರು ಅವರು. ಸೊ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಒಂದು ಒಳ್ಳೆಯ ಸಾಂಗ್ ಅದು, ತುಂಬ ಚೆನ್ನಾಗಿದೆ ಸಾಂಗು. ಅದರಲ್ಲಿ ನಾನು ಮಾಡಿದ್ದೀನಿ ಅನ್ನೋದೇ ಒಂದು ಖುಷಿ. ಅದಾದಮೇಲೆ ನಾನು ತುಂಬ ಇವಾಗ ತಮಿಳಲ್ಲಿ ಕೂಡ 2 ಸಿನಿಮಾಗಳನ್ನ ಮಾಡ್ತೀನಿ, ಎಲ್ಲದೂ ನೆಗೆಟಿವ್ ರೋಲ್ನೇ. ನಾನು ಒಂದು 15 ಸಿನಿಮಾ ಮಾಡಿದ್ದೀನಿ, ಹೇಳ್ಕೊಳಕ್ಕೆ ಬೇಜಾರಾಗತ್ತೆ, ಯಾಕಂದರೆ ಹೊಸಬ್ರನ್ನ ಬೆಳೆಸೋದು ತುಂಬ ಕಷ್ಟ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಆಲ್ ಹೊಸಬ್ರೆ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಸೊ ನಾವು ಬೇರೆಯವರಿಗೆ ರೆಕಗ್ನೈಸ್ ಆಗಬೇಕು, ನಾವೇನು ಪಾತ್ರಗಳನ್ನ ಮಾಡಿದ್ದೀವಿ ಅನ್ನೋದು ಗೊತ್ತಾಗಬೇಕು ಅಂದರೆ ದಯವಿಟ್ಟು ಸಿನಿಮಾ ರಿಲೀಸ್ ಆಗಬೇಕು. ಅದಕ್ಕೆ ನಮಗೆ ಪಬ್ಲಿಕ್ಕು ಮತ್ತು ಮೀಡಿಯಾ ತುಂಬ ಸಪೋರ್ಟ್ ಇಂಪಾರ್ಟೆಂಟು. ಸೊ ಇವರು ಒಂದು 4 ಸಿನಿಮಾ ಇನ್ನೂ ಮಾಡಬೇಕು, 4 ಜನಕ್ಕೆ ಕೆಲಸ ಕೊಡಬೇಕು ಅಂದರೆ ಇವ್ರ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲಬೇಕು. ಎಲ್ಲ ಹೊಸಬ್ರಿಗೆ ಒಂದು ಅವಕಾಶ ಸಿಗಬೇಕು, ಅವರನ್ನು ಅವರು ಗುರ್ಸ್ಕೊಳ್ಳೋ ಹಾಗೆ ಆಗಬೇಕು. ಇವ್ರ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ನಾನು ಯಾರು ಆರ್ಟಿಸ್ಟ್ಗಳನ್ನ ನೋಡಿರಲಿಲ್ಲ, ನನಗಿದ್ದಿದ್ದು ನೈಟ್ ಶೂಟು. ಸೊ ಅದನ್ನು ಮುಗಿಸ್ಕೊಂಡು ಬಂದಿದ್ದು. ಸೊ ಎಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಇದು ನಾವು ಹೇಳೋದು ನೋಡಿದ್ರೆ ಗೊತ್ತಾಯ್ತು ಇವರು. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಕನ್ನಡ ಸಿನಿಮಾಗಳು ಕೆಳಗೆ ಹೋಗ್ತಾ ಇದೆ, ಅದಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ. ಹಾಗೆ ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಎಲ್ರದ್ದು ಒಂದು ಭವಿಷ್ಯ ಇರುತ್ತೆ. ಪ್ರೊಡ್ಯೂಸರ್ ಸಿನಿಮಾನ ನಾವು ಗೆಲ್ಸಿದ್ರೆ ನೆಕ್ಸ್ಟ್ ಅವ್ರು 10 ಜನಕ್ಕೆ ಕೆಲಸ ಕೊಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಮೀಡಿಯಾಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಹೊಸ ಕಲಾವಿದರಿಗೆ ಒಂದು ಅವಕಾಶ ಕೊಡಿ, ಅವ್ರನ್ನ ರೆಕಗ್ನೈಸ್ ಮಾಡುವಂಥ ಕೆಪಬಿಲಿಟಿ ನಿಮ್ಮಲ್ಲಿರುತ್ತೆ. So thank you, thank you so much, thank you everyone. ಹಾಗೆ ಆತ್ಮ ತಲ್ಲಣ 100 ಡೇಸ್ ಓಡಲಿ ಅಂತ ನನಗೆ ತುಂಬಾ ಆಸೆ ಇದೆ. I hope ನೋಡುವ ದೇವರಿದ್ದಾರೆ, ರಾಘವೇಂದ್ರ ಗುರುಗಳಿದ್ದಾರೆ, ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ 10 ಸಿನಿಮಾ ಪ್ರೊಡ್ಯೂಸ್ ಮಾಡಲಿ ಪ್ರೊಡ್ಯೂಸರ್, ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ. Thank you everyone, thank you so much.